Hi, welcome to new vlog. ಇಷ್ಟು ದಿನ ನಾವು ಶಾರ್ಟ್ಸ್ ಹಾಕ್ತಾ ಇದ್ವಿ, ಅದನ್ನ ನೋಡಿ ನೀವೆಲ್ಲ ಪ್ರೋತ್ಸಾಹಿಸಿದ್ದೀರಾ. ನೆಕ್ಸ್ಟ್ ಇನ್ ಮೇಲೆಯಿಂದ ಲಾಂಗ್ ವಿಡಿಯೋಸ್ ಬಿಡೋಣ ಅಂತ ಅನ್ಕೊಂಡಿದ್ವಿ. ಸೊ ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ದಯವಿಟ್ಟು ನೀವೆಲ್ಲ ಇಲ್ಲಿವರೆಗೂ ಹೇಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಹಾಗೆ ನೆಕ್ಸ್ಟ್ ಇಂದನೂ ನಮ್ಮನ್ನ ಸಪೋರ್ಟ್ ಮಾಡಿ, ನಮ್ಮ ಟೀಮ್ನ ಹಾರೈಸಿ. ಸೊ ನಮ್ಮ ಟೀಮ್ ಮೆಂಬರ್ಸ್ಗೆಲ್ಲ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಸಪೋರ್ಟ್ ಮಾಡಿ.
ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲ್ನ ನೋಡ್ತಾ ಇರಿ. ನಮ್ಮ ಅಂದರೆ
Funny Malnad YouTube channel.
Next ನಮ್ಮದು ಅಂದರೆ ನಮ್ಮ ವೀಡಿಯೋಸಲ್ಲೆಲ್ಲ ನಿಮಗೆ ಅಂದರೆ ನಮ್ಮ ಮಲೆನಾಡಲ್ಲೆಲ್ಲ ಹೇಗೆ ಇರ್ತಾರೆ ಅಂದರೆ ಅಲ್ಲಿ ಫುಡ್ ಆಗಿರ್ಬೋದು, ಅಲ್ಲಿ ಲೈಫ್ ಸ್ಟೈಲ್ಸ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಪ್ಲೀಸ್.
ಇವಾಗ ನಾವು ಸದ್ಯಕ್ಕೆ ಮಲೆನಾಡಿನ ಹೊಳೆ ಬಂದಾಗ ನೆರೆ ಬರೋದು ಅಂತಾರೆ, ಅದಕ್ಕೆ ಪೂಜೆ ಮಾಡ್ತೀವಿ. ಅದನ್ನ ಮಾಡೋದಕ್ಕೋಸ್ಕರ ಬಂದಿದ್ದೀವಿ.
ಸೊ ನೋಡಿ ನಮ್ಮೂರು ಹೊಳೆ ಹೇಗಿದೆ ಅಂತ ಒಂದ್ಸಲ ತೋರಿಸ್ತೀವಿ. ವಾವ್, ಏನ್ ಸಾಕಾಗಿದೆ ಅಲ್ಲ ಸಿಂಹ. ಸಿಂಹದ ಊಟ ನೋಡ್ತೀರಾ ಹೇಗ್ ತಿಂತಾ ಇದೆ ಅಂತ.
ಈರುಳ್ಳಿ ಬಜೆ ನೋಡಿ, ಇದು ಬರೀ ಕಾಡ್ಕೋಣಗಳೇ ಇದಾವೆ.
ಝೂವಲ್ಲಿ ನೋಡಿ ಹೆಂಗಿದೆ,
ಸಭೆ ಸಭೆ ಮಾಡ್ತಿದಾವೆ.
ಮನೇಲಿ ಪೂಜೆ ಮಾಡ್ತಿದ್ರು, ಇಲ್ಲಿ ಬಂದು ಚಾನೆಲ್ಗೋಸ್ಕರ ಮಾಡ್ತಿದ್ದಾರೆ.
ಏನಿಲ್ಲ, ಮನೇಲೂ ನಾವು ಡೈಲಿ ಪೂಜೆ ಮಾಡ್ತೀವಿ, ಅವರು ನೋಡಿರಲ್ಲ ಅಷ್ಟೇ ಯಾರು.
ಇಲ್ಲ ಇಲ್ಲ, ಇದೆಲ್ಲ ಯೂಟ್ಯೂಬ್ ಚಾನೆಲ್ಗೆ ಸುಳ್ಳೆ ಒಟ್ಟು ಮಾಡೋದು.
ಹೌದು, ಹಾಗೆ ಅನ್ಕೊಳ್ಳಿ, ಏನೋ ಒಂದು ಮಾಡ್ತಿದೀವಲ್ಲ.
ಇವಳಂತೂ ಆಕ್ಚುಲಿ ಸ್ಕೂಲಿಗೆ ರಜೆ ಸಿಗ್ಲಿ ಇನ್ನೊಂದು 4 ದಿನ ಅಂತ, ಆಕ್ಚುಲಿ ಸ್ಕೂಲ್ ಟೀಚರ್ ಇವಳು, ಒಂದ್ 4 ದಿನ ರಜೆ ಸಿಗ್ಲಿ ಅಂತ ನಿಜ ಮಾಡ್ತಾ ಇರೋದು.
ಮಕ್ಕಳೆಲ್ಲ ಗಮ್ಮತ್ ಮಾಡ್ಲಿ ಪಾಪ ಅಂತ.
ನಾನಂತೂ ಆ ರೀತಿ ಅಲ್ಲ, ಇವಳಂತೂ ಪಕ್ಕ ಅದಕ್ಕೋಸ್ಕರನೇ ಮಾಡ್ತೀನಿ.
ಗಮ್ಮತ್ ಡೈಲಿ ಎಲ್ಲ ಮಾಡ್ತಾರೆ, ತೊಂದರೆ ಇಲ್ಲ.
ಮಕ್ಳು ಗಮ್ಮತ್ ಮಾಡ್ಲಿ.
ಬಳಲೆ ಬಾಡ್ಸಿದ್ದೀರಾ?
ಇಲ್ಲ, ಹಂಗೆ.
ಬೇಗ ಮಾಡಿ, ಹೊಳೆ ಇಳೀತು.
ಮಳೆ ಬರ್ತಾ ಇದೆ, ತೊಂದರೆ ಇಲ್ಲ ಮಲೆನಾಡಲ್ಲಿ.
ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಈಗ.
ಹಾ ಕರೆಕ್ಟ್ ಅಲ್ಲ, ಎರಡೇ ಕಡ್ಡಿ ಬೇರೆ ಇದೆ, ಎರಡೇ ಕಡ್ಡಿ ನೋಡಿ.
ಎಂತ ಮಾಡೋದು, ಕರ್ಪೂರ ಹಚ್ಕೊಂಡಿದ್ ಮಾತ್ರ.
ಮನೆಯಿಂದ ಬೆಂಕಿ ಪಟ್ಟಣದಲ್ಲಿ ಎರಡೇ ಕಡ್ಡಿ ತಂದಿದ್ದಾಳೆ, ಹೆಂಗ ಆನ್ ಹಚ್ಚೋದು ಇದನ್ನ? ಇದು ತೆಗೀರಿ.
ಇಲ್ಲಿ ಬಿಟ್ಟರೆ ಹೋಗಲ್ಲ.
ಇಷ್ಟೋ ತನಕ ನಮ್ಗೆ ವಿಡಿಯೋ ಮಾಡ್ಕೊಟ್ಟಿದ್ ಕ್ಯಾಮ್ರಾಮನ್ಸ್ ಇಲ್ಲಿದ್ದಾರೆ, ಹೋಗ್ತಾ ಇದಾರೆ ನೋಡಿ. ಒಂಚೂರು ತಿರುಗ್ರ, ಓಯ್ ತಿರುಗಿ.
ಹೇಗಿದ್ದೀರಾ ಅಣ್ಣ?
ಚೆನ್ನಾಗಿದ್ದೀವಿ.
ನಿಮ್ಮ ಹೆಸರು?
ಗಿರೀಶ್.
ನೀವು ಎಲ್ಲಿಗೆ ಹೋಗ್ತಿರೋದು? ಹಾಳೆ ಟೊಪ್ಪಿ ಎಲ್ಲ ಹಾಕೊಂಡು?
ಮೀನು ಹಿಡಿಯಕ್ಕೆ.
ಮೀನ್ ಹಿಡಿಯಕ್ ಕತ್ತಿ ಎಲ್ಲ ಇಟ್ಕೊಂಡಿದ್ದೀರಾ?
ಕಡಿಯಕ್ಕೆ ಕತ್ತಿಲ್ಲಿ ಮೀನು.
Okay, super. ಏನು ಹುಲಿ?
ನೀವು ಬರ್ತೀರಾ?
ನಾವು ನಮಗ್ ಬರಲ್ವಲ್ಲ.
ನಾವು ಕಲ್ಸ್ಕೊಡ್ತೀವಿ ಬನ್ನಿ.
ಹಂಗಾದ್ರೆ ಓಕೆ, ನೆಕ್ಸ್ಟ್ ಟೈಮ್ ಹೋಗ್ತಾ ಹೇಳಿ ಬರ್ತೀವಿ.
ಈಗಲೇ ಹೋಗೋಣ ಬನ್ನಿ.
ಏನಣ್ಣ ಮೀನ್ ಸಿಕ್ತಾ? ನೋಡಿ ತೆಪ್ಪಕ್ಕೆಲ್ಲ.
ನಾನು ನಮ್ಗೆ ಹಲಾಲ್ ಬೇಕಲ್ಲ, ಅಲ್ಲಿ ಮಂಡಿಗೆ ಹೋಗಿ ತರಬೇಕು.
ಹಾ.
ಈ ಮಳೆಯಲ್ಲಿ ಯಾವನ್ ಹೋಗ್ತಾನೆ? ಒಂದು ಮಳೆ ಹೊಡಿತೈತೆ ಅಂದ್ರೆ ಬೆಳಗ್ಗೆಯಿಂದ ಪುರ್ಸೊತ್ತಿಂದ ಹೊಡಿತೈತೆ.
ಓ ಹೌದು ಬಿಡಿ, ನಮ್ಮ ಕಡೆನೂ ಅಷ್ಟೇ.
ಹಾ.
ಎಣ್ಣೆ ಕಡೆದಂತೆ ಇನ್ನೊಂದ್ಸತಿ ಮಾಡೋಣ, ಇನ್ನೊಂದ್ಸತಿ ನಿಂಗ್ ಮಾಡೋಣ, ನಿಂಗ್ ಮಾಡೋಣ. ದನ ಕಟ್ಟದಂತೆ, ಹಾಲು ಕರಿಯದಂತೆ, ಮೊಸರು ಮಾಡದಂತೆ, ಬೆಣ್ಣೆ ಮಾಡದಂತೆ, ತುಪ್ಪ ಮಾಡದಂತೆ, ತುಪ್ಪ ಡಬ್ಬಿಗೆ ಅತ್ತೆ ಮನೆಗೆ ತಗೊಂಡೋಗದಂತೆ.
ನೀನ್ ಮಾಡಿಸ್ಕೊ ಇವಾಗ, ನೀನ್ ಮಾಡಿಸ್ಕೊ ಇನ್ನೊಂದ್ಸಲ.
ಹಾ, ಈಗ ನಂಗೆ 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 ಅನ್ಸುತ್ತೆ.
ಏಕೆ ನೀನ್ ಮಾಡು ಮಗ್ನೆ. ಹಾ.
ದನ ಕಟ್ಟದಂತೆ, ಹಾಲು ಕರಿಯದಂತೆ, ಮೊಸರು ಕಡಿಯದಂತೆ, ಬೆಣ್ಣೆ ಮಾಡದಂತೆ, ತುಪ್ಪ ಮಾಡದಂತೆ. ಇಲ್ಲ.
<laughs>